ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ, ಬನ್ನಿ, ಸ್ವಾಗತ ಸುಸ್ವಾಗತ ತಮ್ಮೆಲ್ಲರಿಗೂ. ತಾವು ಚೆನ್ನಾಗಿದ್ದೀರಿ ಅಂತ ನಾನು ಭಾವಿಸ್ತೇನೆ. ನಾನು ಚೆನ್ನಾಗಿದ್ದೇನೆ. ಇವತ್ತಿನ ದಿವಸ ನಾನು ಒಂದು ಹೊಸ ರೆಸಿಪಿ ಮಾಡ್ತೇನೆ ನೋಡ್ರಿ. ಅದು ಏನಂದ್ರೆ, ಇವತ್ತಿನ ದಿವಸ ನಿನ್ನಿನ ದಿವಸ ಉಳಿದಂಥ ಚಪಾತಿಗಳನ್ನು, ಚಪಾತಿಯು ಈ ರೀತಿಯಾಗಿ ಚಪಾತಿ ಉಳ್ದಾವ ಇವರು. ಈ ಚಪಾತಿಯನ್ನು ನಾವು ವೇಸ್ಟ್ ಮಾಡದೆ ಮಾಡದೆ ಇದನ್ನು ನಾವು ಏನು ಮಾಡ್ತೀವಿ, ಇವತ್ತಿನ ದಿವಸ chapati oggarane ಅಂದರೆ ಚಪಾತಿ ಉಪ್ಪಿಟ್ಟು ಟೈಪು ಒಗ್ಗರಣೆ ಮಾಡ್ತೀನಿ. ಯಾವ ರೀತಿ ಮಾಡ್ಬೇಕನ್ನೋದನ್ನು ನಿಮ್ಗೆ ಹೇಳ್ತೀನಿ, ಬನ್ನಿ. ನೀವು ಈ ಚಾನಲ್ಗೆ ಹೊಸ ಹೊಸದಾಗಿದ್ರೆ ಸಬ್ಸ್ಕ್ರೈಬ್ ಆಗಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಅಂತ ಹೇಳುತ್ತಾ ಈ ಮುಂದಿನ ಪ್ರಕ್ರಿಯೆಯನ್ನು ಪ್ರಾರಂಭಿಸುತ್ತೇನೆ. ಬನ್ನಿ ನೋಡೋಣ. ನೋಡಿರಿ ಸ್ನೇಹಿತರೆ, ನಿನ್ನಿಂದನ ಮಾಡಿದ ಮಾಡಿದಂಥ ನಾಲ್ಕು ಚಪಾತಿಗಳು ಉಳ್ದಾವೆ. ಇವು ಇವು ನಾಲ್ಕು ಚಪಾತಿಗೆ ಏನೋ ಸ್ವಲ್ಪ ಬಿರ್ಸಾಗಿರ್ತಾವೆ, ತಿನ್ನೋಕೆ ಇಚ್ಛೆ ಆಗೋದಿಲ್ಲ, ಮತ್ತು ಆಹಾರವನ್ನು ಹಾಳು ಮಾಡಬಾರ್ದು. ಇದು ಒಂದು ರಾಷ್ಟ್ರೀಯ ಸಂಪತ್ತಾಗೈತಿ. ಇದನ್ನು ನಾವು ಎಷ್ಟು ನಾವು ರಕ್ಷಣೆ ಮಾಡ್ತೀವೋ ಅಷ್ಟು ನಮ್ಗೆ ದೇವರ ಒಳ್ಳೇದು ಮಾಡ್ತಾನೆ. ಆಹಾರದಲ್ಲಿ ನಾವು ಯಾವಾಗಲೂ ಭಾಳ ಇದಿರಬೇಕು. ಅದಕ್ಕೆ ನಾ ಇವತ್ತಿನ ದಿವಸ ಏನು ಮಾಡ್ತೀನಿ ಅಂದ್ರೆ, ಇದನ್ನು ಸಣ್ಣಂಗೆ ಪೀಸ್ ಮಾಡ್ತೀನಿ ರೀ. ಸಣ್ಣಂಗೆ ಪೀಸ್ ಮಾಡಿ ಇದನ್ನು ಏನು ಮಾಡಿ ಇದನ್ನು ನೋಡಿರಿ, ಈ ರೀತಿಯಾಗಿ ಪೀಸ್ ಮಾಡ್ಕೋಬೇಕ್ರಿ. ನಾಲ್ಕು ಚಪಾತಿಯನ್ನು ಇದೇ ರೀತಿ ಸಣ್ಣ ಸಣ್ಣ ಪೀಸ್ ಮಾಡ್ಕೋತೀನಿ ರೀ. ನೋಡ್ರಿ ಸ್ನೇಹಿತರೆ, ಉಳಿದಂಥ ನಾಲ್ಕು ಚಪಾತಿಗಳನ್ನು ಈ ರೀತಿಯಾಗಿ ಸಣ್ಣ ಸಣ್ಣ ಪೀಸ್ ಮಾಡ್ಕೊಂಡಿನಿ ರೀ. ಇದನ್ನ ಇನ್ನೇನು ಮಾಡ್ತೀನಿ ರೀ, ತೋರಿಸ್ತೀನಿ ಮುಂದಿನ ರೀ. ನೋಡ್ರಿ, ಇವಾಗ ಬಸಣಕ ಹಚ್ಚೀನಿ, ಎಣ್ಣೆ ಇಟ್ಟೀನಿ, ಎಣ್ಣೆ ಹಾಕಾಕತ್ತೀನಿ. ಸ್ವಲ್ಪ ಇದಕ್ಕೆ ಎಣ್ಣೆ ಪ್ರಮಾಣ ಜಾಸ್ತಿ ಇಟ್ಟರೆ ಟೇಸ್ಟ್ ಆಗತ್ತೆ ರೀ. ಅದು ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಂಡಿನಿ ರೀ. ಈಗ ಎಣ್ಣೆ ಕಾಯಕತ್ತದ ರೀ. ಎಣ್ಣೆ ಕಾದತ್ರಿ, ಸ್ವಲ್ಪ ಸಾಸಿವೆ ಹಾಕ್ತೀನಿ ರೀ. ಆಮೇಲೆ ಸ್ವ ಸಣ್ಣ ಮಾಡ್ಕೊತೀನಿ ರೀ ಒಲೆ, ಯಾಕಂದ್ರೆ ಎಣ್ಣೆ ಭಾಳ ಕಾಯ್ತು ಈಗ ಹೊತ್ತಬಾರ್ದಂತೆ ಸ್ವಲ್ಪ ಜೀರಿಗೆ ಹಾಕಾಕತ್ತೀನಿ ನೋಡ್ರಿ. ಜೀರಿಗೆ ಹಾಕ್ತೀನಿ. ಜೀರಿಗೆ ಜೊತೆ ಸ್ವಲ್ಪ ಕರಿಬೇವು ಸೊಪ್ಪು ಹಾಕ್ತೀನಿ ರೀ. ಆಮೇಲೆ ಉಳ್ಳಿಗಡ್ಡೆ ಒಂದು ಎರಡು ಗಡ್ಡೆ ಸಣ್ಣಗೆ ಹೆಚ್ಚಿಟ್ಟಿನಿ ರೀ, ಉಳ್ಳಿಗಡ್ಡೆ ಹಾಕೋತೀನಿ ರೀ. ಈಗ ಆ ಉಳ್ಳಿಗಡ್ಡೆ ಚೆನ್ನಾಗಿ ಕಾಯಿಸ್ಬೇಕ್ರಿ. ಅದು ಯಾಕಂತಂದ್ರೆ ಅದು ಕಲರ ಚೇಂಜ್ ಆಗ್ಬೇಕು ಉಳ್ಳಿಗಡ್ಡಿದು. ಈ ರೀತಿಯಾಗಿ ನಾವು ಮಾಡಿ ತಿನ್ಬೇಕ್ರಿ, ಯಾವುದೇ ಆಹಾರವನ್ನು ಹಾಳು ಮಾಡಲಾರ್ದೆ. ಯಾಕಂದ್ರೆ ಆಹಾರ ಸಿಗೋದು ಕಷ್ಟ ಈಗಿನ ಕಾಲಕ್ಕೆ. ಅದಕ್ಕೇನೈತಿ, ಯಾವುದೇ ಉಳಿದಿದ್ದ ನಿನ್ನೆ ಅನ್ನ ಉಳಿಲಿ, ರೊಟ್ಟಿ ಉಳಿಲಿ, ಚಪಾತಿ ಉಳಿಲಿ, ಏನ್ರಿ ಯಾವುದನ್ನು ಉಳಿದ್ರು ಕೂಡ ಅದನ್ನು ಈ ರೀತಿಯಾಗಿ ಮಾಡಿ ತಿನ್ನೋದು ಒಂದು ಮ ಪದ್ಧತಿ ರೀ. ಹಾಂ ನೋಡ್ರಿ ಸ್ನೇಹಿತರೆ, ಈಗ ಟೊಮೆಟೊ ಸಣ್ಣಗೆ ಹೆಚ್ಕೊಂಡೀನಿ, ಟೊಮೆಟೊ ಹಾಕ್ತೀನಿ ರೀ. ಅದು ಸ್ವಲ್ಪ ಟೊಮೆಟೊ ಫ್ರೈ ಆಗ್ಬೇಕ್ರಿ, ರಸ ಬಿಡ್ಬೇಕ್ರಿ. ಅದು ಈ ರೀತಿ ಮಾಡ್ಕೋಬೇಕ್ರಿ. ಈಗ ಸ್ವಲ್ಪ ಉಳ್ಳಿಗಡ್ಡೆ ಕೆಂಪಾಗೈತೆ ಅವರಿಗೆ, ಟೊಮೆಟೊ ಸ್ವಲ್ಪ ಆಗ್ಬೇಕ್ರಿ. ನೋಡಿ ಸ್ನೇಹಿತರೆ, ಎಲ್ಲ ಕೆಂಪಾಗತೈತಿ. ಸ್ವಲ್ಪ ಏನು ಮಾಡ್ತೀವಿ, ಒಂದು ಚಟಕ ಅರ್ಶಿನ ಪುಡಿ ಹಾಕ್ತೀನಿ ರೀ. ಅರ್ಶಿನ ಪುಡಿ ಉಪಯೋಗ ಮಾಡ್ಬೇಕ್ರಿ ಅಡುಗೆ ಯಾವಾಗಲೂ, ಭಾಳ ಒಳ್ಳೇದು ರೀ. ಈಗ ನೋಡ್ರಿ, ಈಗ ಚೆನ್ನಾಗಿ ಅರ್ಶಿನ ಪುಡಿ ಕೂಡ ಕಲರ್ ಆಗ್ಯದ್ರಿ. ಈಗ ಸ್ವಲ್ಪ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ ರೀ ಅದಕ್ಕೆ. ಹಾಂ, ಈಗೇನು ಈಗ ಚಪಾತಿ ಒಳಗೆ ಸ್ವಲ್ಪ ಉಪ್ಪು ಹಾಕಿ ಇಲ್ಲಿ ಕ ಹಿಟ್ಟು ಕಲಸಿರ್ತೀವಲ್ಲ, ಅದಕ್ಕೆ ಉಪ್ಪು ನೋಡ್ಕೊಂಡು ಹಾಕ್ಬೇಕು ರೀ. ಅದಕ್ಕೆ ಏನು ಮಾಡ್ತೀವಿ, ಸ್ವಲ್ಪ ಖಾರ ಪುಡಿ, ಮಸಾಲೆ ಖಾರ ಪುಡಿ ಹಾಕ್ತೀನಿ ರೀ ಅದಕ್ಕೆ. ಭಾಳ ಖಾರ ಆಗಬಾರ್ದು, ನಮ್ಗೆ ಎಷ್ಟು ಖಾರ ಬೇಕೋ ಆ ಪ್ರಕಾರ ಆ ರೀತಿಯಾಗಿ ನಾವು ಖಾರ ಹಾಕೋಬೇಕು ರೀ. ಹೆಚ್ಚು ಖಾರ ತಿನ್ನೋದಿದ್ರೆ ಹೆಚ್ಚಿಗೆ ಹಾಕ್ಬೇಕು, ಕಡಿಮೆ ತಿನ್ನೋದು ಕಡಿಮೆ ಹಾಕ್ಬೇಕು. ಈಗ ಭಾಳ ಭಾಳ ಖಾರ ಹಾಕಿ ಉಸಾಡ್ಸುವಂಗೂ ಆಗಬಾರ್ದು ರೀ. ಈಗ ನೋಡಿರಿ, ಚಪಾತಿಯನ್ನು ನಾನು ಸಣ್ಣ ಸಣ್ಣ ಪೀಸ್ ಮಾಡೀನಿ, ಅದನ್ನು ಹಾಕ್ತೀನಿ ರೀ. ಈಗ ಇದು chapati oggarane ರೀ. ಇದು ಇದು chapati oggarane ಅಂತ ಭಾರಿ ಟೇಸ್ಟ್ ಆಕತ್ರಿ, ಭಾಳ ಚಲೋ ರೀ. ಯಾವುದೋ ಆಹಾರ ವೇಸ್ಟ್ ಮಾಡ್ಲಾರ್ದ ನಾವು ಉಪಯೋಗ ಮಾಡ್ದಂಗೆ ಆಕತ್ ನೋಡ್ರಿ. ಈಗ ಈ ರೀತಿಯಾಗಿ ಚ ಕೈಯಾಡ್ಸ್ಕೊತಿರ್ಬೇಕ್ರಿ. ಸ್ವಲ್ಪ ಏನು ಮಾಡ್ತೀನಿ, ಶೇಂಗಾ ಸ್ವಲ್ಪ ಮಿಕ್ಸರ್ಗೆ ಹಾಕೀನಿ ರೀ. ಶೇಂಗಾ ಹಾಕ್ತೀನಿ, ಶೇಂಗಾ ಹುರಿದ ಶೇಂಗಾ ರೀ ಇವು ಮಿಕ್ಸರ್ಗೆ ಹಾಕ್ತೀನಿ ರೀ. ಇದರಿಂದ ಏನಾಕತ್ರಿ, ಭಾರಿ ಟೇಸ್ಟ್ ಆಕತ್ತೆ ಶೇಂಗಾ ಹಾಕೋದ್ರಿಂದ. ಇಲ್ಲಿ ನೋಡಿರಿ, ಈಗ ಸ್ವಲ್ಪ ಏನು ಮಾಡ್ತೀನಿ, ಕೈ ಆಡಿಸ್ತೀನಿ, ಸ್ವಲ್ಪ ನೀರು ಚಿಮಕ್ ಹೊಡಿತೀನಿ ರೀ. ಭಾಳ ನೀರು ಹೊಡಿಬಾರ್ದು ರೀ, ಸ್ವಲ್ಪ ಅದು ಮೆತ್ತಗಾಗುವಂಗೆ ಸ್ವಲ್ಪ ಚಿಮಕ್ ನೀರು ಇರ್ತಾರಲ್ಲ, ನೀರನ್ನು ಸಿಂಪಡಿಸೀನಿ ರೀ. ಈಗ ಚೆನ್ನಾಗಿ ಕಾಡಿಸ್ತೀನಿ ನೋಡ್ರಿ. ಈಗ ಅದೆಲ್ಲ ಮ ಮಸಾಲೆ ತೆಳಗ ಮ್ಯಾಲ ಆಗ್ಬೇಕ್ರಿ, ಎಲ್ಲ ಕೂಡ್ಬೇಕು ನೋಡಿರಿ. ಈ ರೀತಿಯಾಗಿ ಹಾಕೋಬೇಕು ರೀ. ಸ್ವಲ್ಪ ಇದಕ್ಕೆ ಎಲ್ಲ ಸ್ವಲ್ಪ ಸಕ್ಕರೆ ಒಂದಿಟ ಹಾಕ್ಬೇಕು, ಯಾಕಂದ್ರೆ ಟೊಮೆಟೊ ಒಂದು ಹಾಕಿನ್ರಲ್ಲೇ, ಟೊಮೆಟೊ ಹಾಕಿ ಸ್ವಲ್ಪ ಹೌದಲ್ಲ, ಯಾಕೆ ಚಪಾತಿನೂ ಸ್ವಲ್ಪ ಶೀನ ಇರ್ತಾವೆ ರೀ, ಅದು ಸ್ವಲ್ಪ ಐದು ಆಗೋ ಸಲುವಾಗಿ ಸ್ವಲ್ಪ ಸಕ್ಕರೆ ಹಾಕೀನಿ ರೀ. ಹಾಂ ನೋಡಿರಿ, ಈ ರೀತಿ ಆಯ್ತು. ಇನ್ನೂ ಸ್ವಲ್ಪ ನೀರು ಹೊಡ್ಕೊತೀನಿ, ಯಾಕಂದ್ರೆ ಸ್ವಲ್ಪ ಇನ್ನೂ ಸ್ವಲ್ಪ ಬಿರ್ಸಂಗೆ ಆಗ್ತೈತೆ ರೀ. ಸ್ವಲ್ಪ ಮೆತ್ತಗೆ ಆಗ್ಬೇಕ್ರಿ ತಿನ್ನಕ್ಕೆ. ಮೆತ್ತಗಾದ್ರೆ ಹಲ್ಲು ಇರ್ಲಾರ್ದವ್ರು ವಯಸ್ಸಾದವ್ರು ಕೂಡ ತಿನ್ಬೋದು ರೀ ಇದನ್ನು. ಆ ರೀತಿ ಮೆತ್ತಗಾಕತ್ರಿ. ಇದೇ ರೀತಿ ನಾವು chapati oggarane ಹೆಂಗೆ ಹಾಕಿವೋ ಹಂಗೆ ರೊಟ್ಟಿ ಕೂಡ ನಾವು ಒಗ್ಗರಣೆ ಮಾಡ್ಬೋದು ರೀ. ನಾವು ಮಾಡಿದ್ದ ಇಟ್ಟಂಥ ರೊಟ್ಟಿ ಇರ್ತೈತಿಲ್ಲ, ನಿನ್ನೆ ಮೊನ್ನೆ ಉಳಿದ ರೊಟ್ಟಿ ಒಗೆದು ಹೊರಗೆ ಹಾಕಿ ಚೆಲ್ಲೋಕ್ಕಿಂತಲೂ ಆ ರೊಟ್ಟಿ ನಾವು ಈ ರೀತಿಯಾಗಿ ಮುರಿದು ಒಗ್ಗರಣೆಗೆ ಶೇಂಗಾ ಪುಡಿ, ಪುಟಾಣಿ ಪುಡಿ, ಗುರಳ್ಳಿ ಪುಡಿ ಇಂಥದ್ದೆಲ್ಲ ಹಚ್ಚಿ ನಾವು ಟೇಸ್ಟ್ ಮಾಡಿಕೊಂಡು ತಿನ್ಬೋದು ರೀ. ಯಾವುದನ್ನ ಆಹಾರ ಹಾಳು ಮಾಡಬಾರ್ದು ಈಗಿನ ಕಾಲಕ್ಕೆ ರೀ. ಈಗ ನೋಡಿರಿ, ರೆಡಿ ಆಯ್ತು ನೋಡ್ರಿ. ಇದು ಇದು chapati oggarane ರೀ. ಇದೊಂಥರ ಉಪ್ಪಿಟ್ಟು ಟೈಪ್ ಆಗತ್ತೆ. ಚಪಾತಿ ಹೆಂಗಿದೆ ಇದು ಉಪ್ಪಿಟ್ಟು ಟೈಪ್ ಆಗತ್ತೆ, ಟೇಸ್ಟ್ ಆಕತ್ರಿ. ಸ್ನೇಹಿತರೆ, chapati oggarane ರೆಡಿ ಆಗ್ಯದ ರೀ. ನೋಡಿರಿ, ನೀವು ತಿನ್ನಿರಿ, ನೀವು ಮನೆಯೊಳಗೆ ಮಾಡಿರಿ, ಈ ರೀತಿ ಮಾಡಿ ನಮ್ಗೆ ಕಮೆಂಟ್ ಮಾಡಿರಿ. ಇದು ಲೈಕ್ ಆಗಿದ್ರೆ, ಇಷ್ಟ ಆಗಿದ್ರೆ ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಆಗಿರಿ ಅಂತ ಹೇಳುತ್ತಾ ಇವತ್ತಿನ ದಿವಸ ಈ ಚಪಾತಿ ಒಗ್ಗರಣೆಯ ವಿಡಿಯೋವನ್ನು ಮುಗಿಸುತ್ತೇನೆ. ಧನ್ಯವಾದಗಳು.